ನಿಂದನಾ ಭಾಷಣಕ್ಕೆ ರಾಜ್ಯಪಾಲರ ನಿರಾಕರಣೆ. ಅದ್ಯಾಕೋ ಏನೋ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸೀಟುಗಳ ಸುಭದ್ರ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಪಕ್ಷ ತಾನೊಂದು ರಾಷ್ಟ್ರೀಯ ಪಕ್ಷ ಅನ್ನೋ ಇತಿಹಾಸವನ್ನೇ ಮರೆತಂತೆ ಕಾಣುತ್ತೆ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ ಜೊತೆಗೆ ಕಾಲೆಳೆದು ಜಗಳ ಜಗಳ ಮಾಡುವಂತ ಒಂದು ಪ್ರವೃತ್ತಿಯನ್ನು ರೂಢಿಸ್ಕೊಂಡು ಬಂದ್ಬಿಟ್ಟಿದೆ. ಯಾಕಂದ್ರೆ ಈ ಮನೋಧರ್ಮವೇ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜೊತೆಗೆ ರಾಜ್ಯ ಸರ್ಕಾರಗಳ ನಡುವೆ ಆಡಳಿತಾತ್ಮಕ ವಿಚಾರಗಳಲ್ಲಿ, ಕಾನೂನಾತ್ಮಕ ವಿಚಾರಗಳಲ್ಲಿ ಪರಸ್ಪರ ಸಹಭಾಗಿತ್ವ, ಸಹನೆ, ಸಹಿಷ್ಣುತೆ ಮತ್ತು ಸ್ನೇಹ, ಸೌಹಾರ್ದಯುತವಾದ ಸೌಹಾರ್ದಯುತವಾದ ಸಂಬಂಧ ಬಹಳ ಅತ್ಯಗತ್ಯ. ಇಂಥ ಸಂಬಂಧ ಇರುತ್ತೆ ಅನ್ನೋದನ್ನ ಗ್ರಹಿಸ್ಬಿಟ್ಟೆ ನಮ್ಮ ಸಂವಿಧಾನಕರ್ತೃಗಳು ರಾಜ್ಯಪಾಲ ಹುದ್ದೆಯನ್ನು ಸೃಷ್ಟಿ ಮಾಡಿದ್ರು. ಹೇಳಿ ಕೇಳಿ ರಾಜ್ಯ ರಾಜ್ಯಪಾಲರು ರಾಷ್ಟ್ರಪತಿಗಳ ರಾಯಭಾರಿ. ವಿವಿಧ ರಾಜ್ಯಗಳಲ್ಲಿ ಒಬ್ಬ ರಾಜ್ಯಪಾಲರು ಇರ್ತಾರೆ, ಅವರನ್ನ ಭಾರತ ಸರ್ಕಾರದ ಶಿಫಾರಸು ಮೇರೆಗೆ ರಾಷ್ಟ್ರಪತಿಯವರೇ ನೇಮಕ ಮಾಡಿರ್ತಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವಿನ ಆ ಸೌಹಾರ್ದ ಸಂಬಂಧ ಸಂಬಂಧದ ಅನಿವಾರ್ಯತೆಯನ್ನೇ ಧಿಕ್ಕರಿಸ್ತಾ ಬಂದಿದ್ದಾರೆ ಕರ್ನಾಟಕದ, ಅದು ಈ ಬಾರಿ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಅವರು ಅಧಿಕಾರಕ್ಕೆ ಬಂದಾಕ್ಷಣವೇ ಮಾಡಿದ ಮೊದಲ ಘೋಷಣೆ ಏನು ಅಂತಂದ್ರೆ, ನಾವು ಭಾರತ ಸರ್ಕಾರದ ನೂತನ ಶಿಕ್ಷಣ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತಿರಸ್ಕರಿಸ್ತೇವೆ ಅಂತಂದ್ಬಿಟ್ಟು. ಸ್ವಾತಂತ್ರ್ಯ ಬಂದಾಗಿನಿಂದ ಇಡೀ ರಾಷ್ಟ್ರಾದ್ಯಂತ ಏಕರೂಪ ಶಿಕ್ಷಣ ನೀತಿ ಇರಬೇಕು ಅನ್ನೋದನ್ನ ಎಲ್ಲ ರಾಜ್ಯಗಳು ಒಪ್ಕೊಂಡ್ ಬಂದಿತ್ವು. ಈ ಸತ್ಸಂಪ್ರದಾಯವನ್ನ ಮುರಿಯೋದ್ರ ಮೂಲಕ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ವಿರುದ್ಧ ಸಮರ ಸಾರಿದ ಸಿದ್ದರಾಮಯ್ಯ ಸರ್ಕಾರ ಇದೀಗ ಈಗಾಗಲೇ ಸಂಸತ್ತಿನ ಉಭಯ ಸದನಗಳಲ್ಲಿ ಚರ್ಚೆಯಾಗಿ ಪಾಸ್ ಮಾಡಲ್ಪಟ್ಟ ಈ ವಿ ಬಿ ಜಿ ರಾಮ್ಜಿ ಮಸೂದೆ, ಪರಿಷ್ಕೃತ ಉದ್ಯೋಗ ಗ್ರಾಮೀಣ ಉದ್ಯೋಗ ಖಾತ್ರಿ ಮತ್ತು ಜೀವನೋಪಾಯ ಮಸೂದೆ ಏನಿದೆ, ಜೀವನೋಪಾಯ ಗ್ಯಾರಂಟಿ ಮಸೂದೆ, ಅದೀಗಾಗಲೇ ಕಾನೂನು ಆಗ್ಬಿಟ್ಟಿದೆ. ರಾಷ್ಟ್ರಪತಿಗಳ ಅನುಮೋದನೆ ಸಿಕ್ಬಿಟ್ಟು ರಾಷ್ಟ್ರಾದ್ಯಂತ ಅನುಷ್ಠಾನಗೊಂಡ ಕಾನೂನಿನ ವಿರುದ್ಧ ರಾಜ್ಯಪಾಲರ ಭಾಷಣದ ಮೂಲಕ ಒಂದು ರಾಜಕೀಯ ಸಂಘರ್ಷಕ್ಕೆ ಕೈ ಹಾಕಿತ್ತು ರಾಜ್ಯ ಸರ್ಕಾರ. ಇದೊಂದು ಸದುದ್ದೇಶದ ಕ್ರಮವಾಗಿದ್ರೆ ರಾಜ್ಯಪಾಲರು ತಕರಾರೆತ್ತಾ ಇರಲಿಲ್ಲ. ಅದಷ್ಟೇ ಅಲ್ಲ, ಸ್ವತಃ ಒಬ್ಬ ಅನುಭವಿ ರಾಜಕಾರಣಿ, ಮಧ್ಯಪ್ರದೇಶ ರಾಜ್ಯ ಸರ್ಕಾರ ಹಾಗೂ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ ಕೆಲಸ ಮಾಡಿರೋ ಅಪಾರವಾದ ಆಡಳಿತ ಅನುಭವ ಇರುವ ಈ ಹಿರಿಯ ದಲಿತ ಮುಖಂಡ ಥಾವರ್ ಸಿಂಗ್ ಗೆಹ್ಲೋಟ್ ಅವರು ಸರ್ಕಾರಕ್ಕೆ ಮುಜುಗರ ಉಂಟು ಉಂಟು ಮಾಡಬಾರದು ಅಂತಂದ್ಬಿಟ್ಟು ಎರಡು ದಿನ ಪೂರ್ವಭಾವಿಯಾಗಿ ತಮ್ಮ ಅಸಮಾಧಾನವನ್ನು ಸರ್ಕಾರಕ್ಕೆ ತಿಳಿಸಿದ್ರು. ಯಾವಾಗ ರಾಜ್ಯ ಸರ್ಕಾರ ಸಿದ್ಧಪಡಿಸಿದ ಭಾಷಣವನ್ನ ಲೋಕಭವನದ ಕಚೇರಿಗೆ ರವಾನಿಸಿದ್ರು, ತಕ್ಷಣವೇ ನಿನ್ನೆ ಸಂಜೆ ರಾಜ್ಯ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಕೆ ಎಚ್ ಕೆ ಪಾಟೀಲ್ನ ಕರೆಸ್ಕೊಂಡ್ ಕರೆಸ್ಕೊಂಡ್ಬಿಟ್ಟು ಈ ಇಡೀ ಭಾಷಣದ, ಅದು ವಿ ಬಿ ಜಿ ರಾಮ್ಜಿ ಯೋಜನೆಗೆ ಸಂಬಂಧಪಟ್ಟ ಈ ಹೊಸ ಕಾನೂನಿಗೆ ಸಂಬಂಧಪಟ್ಟ ಹನ್ನೊಂದು ಪ್ಯಾರಾಗಳನ್ನ ಓದೋದು ನನ್ನಿಂದ ಸಾಧ್ಯವಿಲ್ಲ, ಅದು ತಾತ್ವಿಕವಾಗೂ ಮತ್ತು ನೈತಿಕವಾಗೂ ಸರಿಯಲ್ಲ. ಯಾಕಂದ್ರೆ ನಾನು ಇಲ್ಲಿ ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ಇಲ್ಲಿ ಬಂದಿದ್ದೇನೆ. ರಾಷ್ಟ್ರಪತಿಯವರು ಈಗಾಗಲೇ ಅನುಮೋದನೆ ಕೊಟ್ಟಿರೋ ಒಂದು ಕಾನೂನಿನ ವಿರುದ್ಧ ಅದು ನಿಂದನಾತ್ಮಕ ವಾಕ್ಯಗಳು, ಖಂಡನಾತ್ಮಕ ವಾಕ್ಯಗಳನ್ನು ಬಳಸಿ ನೀವೇನಾದರೂ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಅದನ್ನ ಓದ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ, ಇವನ್ನ ಮರುರೂಪಿಸ್ಬಿಟ್ಟು ನನಗೆ ಕಳಿಸ್ಕೊಡಿ ಅಂತ ಹೇಳಿದ್ರು. ಅದೇನೋ ಎಚ್ ಕೆ ಪಾಟೀಲರು ಲೋಕಭವನದಿಂದ ಹೊರಗೆ ಬಂದಾದ್ಮೇಲೆ ಮಾಧ್ಯಮಗಳ ಎದುರಿಗೆ ಒಂದು ಸೂಚನೆ ಕೊಟ್ಟರು, ಇಲ್ಲ ರಾಜ್ಯಪಾಲರನ್ನ ಮನವೊಲಿಸಿಕೆ ಮಾಡಿದೀವಿ, ಅವ್ರು ಹೇಳಿದಂತೆ ಕೆಲವು ಸಾಲುಗಳನ್ನ ನಾವು ಮಾರ್ಪಾಡು ಮಾಡಿಬಿಟ್ಟು ಮುಖ್ಯಮಂತ್ರಿಗಳ ಒಪ್ಪಿಗೆ ಪಡೆದ್ಬಿಟ್ಟು ನಾವು ವಾಪಸ್ ಬರ್ತೇವೆ ಅಂತ ಹೇಳಿದ್ರು. ರಾ ತಡರಾತ್ರಿ ಆದ್ರೂ ಕೂಡ ಬಹುಶಃ ಮುಖ್ಯಮಂತ್ರಿಗಳು ಒಂದು ಒಂದು ಅಕ್ಷರವನ್ನು ಬದಲಾಯಿಸೋಕೆ ಒಪ್ಪಲಿಲ್ಲ ಅಂತ ಕಾಣುತ್ತೆ. ನಾವು ಕಳಿಸ್ಕೊಟ್ಟ ಭಾಷಣವನ್ನ ಯಥಾವತ್ತಾಗಿ ಅವರು ಓದಲೇಬೇಕು, ಅದು ಸಂವಿಧಾನಬದ್ಧ ಕರ್ತವ್ಯ ಅಂತಂದ್ಬಿಟ್ಟು ಒಂದು ರಾಜ್ಯ ಸರ್ಕಾರ ನಿಲುವು ತಾಳದ್ರಿಂದ ರಾಜ್ಯಪಾಲರು ಇವತ್ತು ಕೂಡ ಮನಸ್ಸು ಮಾಡಿದ್ರೆ ಕಾಲ್ ಕೆರೆದ್ ಜಗಳ ತೆಗಿಬೇಕು ಅಂತ ಮಾಡಿದ್ರೆ ವಿಧಾನಸೌಧಕ್ಕೆ ಬರ್ತಿರ್ಲಿಲ್ಲ, ಲೋಕಭವನ ಬಿಟ್ಟು ಹೊರಗೆ ಬರಬಾರ್ದಾಗಿತ್ತು. ಹಾಗೆ ಮಾಡ್ಲಿಲ್ಲ. ಜಂಟಿ ಅಧಿವೇಶನ ನಡೀತಾ ಇದೆ, ಉಭಯ ಸದನಗಳ ಶಾಸಕರಲ್ಲಿ ಉಪಸ್ಥಿತರಿರೋದ್ರಿಂದ ಅವ್ರಿಗೆಲ್ಲ ಮುಜುಗರ ಆಗಬಾರದು ಅಂತ ವಿಧಾನಸೌಧಕ್ಕೆ ಬಂದ್ರು. ಅವ್ರಿಗೆ ಸಾಂಪ್ರದಾಯಿಕ ರೀತಿಯಲ್ಲಿ ಸ್ವಾಗತ ಕೋರಿದ್ರು. ಸ್ವತಃ ಮುಖ್ಯಮಂತ್ರಿಗಳು, ಸಭಾಧ್ಯಕ್ಷರು, ಸಭಾ ಸಭಾಪತಿಗಳು ಮತ್ತು ಕಾನೂನು ಸಂಸದೀಯ ಸಚಿವರು ಅವರಿಗೆ ಪುಷ್ಪಗುಚ್ಛಗಳನ್ನ ಅರ್ಪಿಸಿದ್ರು. ಒಳಗ್ ಕರ್ಕೊಂಡು ಹೋದ್ರು. ರಾಷ್ಟ್ರಗೀತೆಯನ್ನ ನುಡಿಸಿದ್ದಾಯ್ತು. ತಮ್ಮ ಪೀಠವನ್ನು ಪೀಠದಲ್ಲಿ ಎದ್ದು ನಿಂತು ಭಾಷಣ ಆರಂಭಿಸಿದ ರಾಜ್ಯಪಾಲರು ಒಂದು ಹದಿನೈದು ಸಾಲುಗಳನ್ನು ಓದ್ಬಿಟ್ಟು ಜೈ ಹಿಂದ್ ಜೈ ಕರ್ನಾಟಕ ಅಂತ ಹೇಳಿ ಹೊರಗೆ ನಡೆದ್ಬಿಟ್ರು. ಯಾಕಂತಂದ್ರೆ ತಮ್ಮ ಆಕ್ಷೇಪಗಳನ್ನು ಒಪ್ಲಿಕ್ಕೆ ರಾಜ್ಯ ಸರ್ಕಾರ ತಯಾರಿರಲಿಲ್ಲ. ರಾಜ್ಯ ಸರ್ಕಾರ ಆ ಲಿಖಿತ ಭಾಷಣದಲ್ಲಿ ನಮೂದಿಸಿದ್ದ ಆಕ್ಷೇಪಾರ್ಹ ಮಾತುಗಳನ್ನ ಆ ಓದ್ಲಿಕ್ಕೆ ಅವರ ಮನಸ್ಸಾಕ್ಷಿ ಒಪ್ಪಲಿಲ್ಲ. ಹೀಗಾಗಿ ಹೊರಗೆ ನಡೆದ್ರು. ಹೊರಗೆ ನಡೆಯುವಾಗ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರ ಬಿ ಕೆ ಹರಿಪ್ರಸಾದರಾದಿಯಾಗಿ ಅವ್ರಿಗೆ ತಡೆಗಟ್ಟೋ ಪ್ರಯತ್ನ ಮಾಡಿದ್ರು, ಘೇರಾವ್ ಮಾಡೋ ಪ್ರಯತ್ನ ಮಾಡಿದ್ರು. ಒಂದ್ ರೀತಿಯ ಬಲ ಪ್ರದರ್ಶನ ನಡೆದೋಗ್ಬಿಟ್ಟದು. ಆ ಜಗ್ಗಾಟದಲ್ಲಿ ಹರಿಪ್ರಸಾದ್ ಅವರ ಶರ್ಟ್ ಹರಿದೋಯ್ತಂತೆ. ಅದಿರ್ಲಿ, ರಾಜ್ಯ ಸರ್ಕಾರ ಈ ರೀತಿ ಕೇಂದ್ರದ ವಿರುದ್ಧ ನಿರಂತರವಾಗಿ ರಾಜಕೀಯ ಸಮರವನ್ನೇ ನಡೆಸ್ಲಿಕ್ಕೆ ಶುರು ಮಾಡ್ಬಿಟ್ರೆ ಒಕ್ಕೂಟ ರಾಜ್ಯ ವ್ಯವಸ್ಥೆ ಗತಿ ಏನಾದೀತು? ಈ ಈ ಬಾರಿ ಅಂತೂ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ತಾನೊಂದು ರಾಷ್ಟ್ರೀಯ ಪಕ್ಷದ ಸರ್ಕಾರ ಅನ್ನೋ ಇತಿಹಾಸವನ್ನೇ ಮರೆತಂತೆ ಕಾಣುತ್ತೆ. ಈ ದೇಶವನ್ನ ಸುಮಾರು ಅರವತ್ತು ವರ್ಷಗಳ ಕಾಲ ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಆಡಳಿತ ನಡೆಸಿದ ಈ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಅಧಿಕಾರಕ್ಕೆ ಬಂದಾಗಿನಿಂದ ತಮಿಳುನಾಡಿನ ಪ್ರಾದೇಶಿಕ ಪಕ್ಷ ಡಿ ಎಂ ಕೆ ಪಕ್ಷದ ಪಡಿಯ ಶುರು ಮಾಡ್ಬಿಟ್ಟಿದೆ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ ಏನೇ ಮಾಡಿದ್ರು ಒಳ್ಳೆಯದೋ ಕೆಟ್ಟದ್ದೋ ಅದರ ವಿರುದ್ಧ ಧಿಕ್ಕಾರಕ್ಕೆ ಹೋಗೋದು, ಅದನ್ನ ಧಿಕ್ಕರಿಸೋದು, ವಿದ್ಯುಕ್ತವಾಗಿ ಧಿಕ್ಕರಿಸ್ಬಿಡೋದು. ಅಧಿಕಾರಕ್ಕೆ ಬಂದಾಕ್ಷಣವೇ ತಮ್ಮ ಮೊಟ್ಟ ಮೊದಲ ಬಜೆಟ್ ಭಾಷಣದಲ್ಲಿ ಸಿದ್ದರಾಮಯ್ಯ ನಾವು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತಿರಸ್ಕರಿಸ್ತೇವೆ ಅಂತಂದ್ರು. ಅದಾದ ನಂತರ ರಾಜ್ಯ ಶಿಕ್ಷಣ ನೀತಿಯನ್ನು ರೂಪಿಸ್ತೇವೆ ಅಂತಂದ್ರು. ಅದು ಕೂಡ ಅರ್ಧಂಬರ್ಧ ಹಾಗೆ ಉಳ್ಕೊಂಡ್ಬಿಡ್ತು. ಅದಷ್ಟೇ ಅಲ್ಲ, ಸ್ವಾತಂತ್ರ್ಯ ಬಂದಾಗಿಂದ ಜವಾಹರ್ಲಾಲ್ ನೆಹರು ಕಾಲದಿಂದ ಇದುವರೆಗೂ ಕೂಡ ಯು ಪಿ ಎ ಸರ್ಕಾರ ಇದ್ದಾಗ ಕೂಡ ಸರ್ವಸಮ್ಮತವಾಗಿ ಜಾರಿಯಲ್ಲಿದ್ದ ತ್ರಿಭಾಷಾ ಸೂತ್ರವನ್ನು ನಾವು ತಿರಸ್ಕರಿಸ್ತೇವೆ, ದ್ವಿಭಾಷಾ ಸೂತ್ರವನ್ನು ತರ್ತೇವೆ ಅಂತಂದ್ಬಿಟ್ಟು ಮತ್ತೊಂದು ತೀರ್ಮಾನವನ್ನು ಕೈಗೊಂಡ್ರು. ಇದೀಗ ಮೋದಿಯವರು ತಂದಿರೋ ಆ ಹಿಂದಿನ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಬದಲು ವಿಕಸಿತ ಭಾರತ ರೋಜ್ಗಾರ್ ಔರ್ ಅಜೀವಿಕಾ ಗ್ಯಾರಂಟಿ ಯೋಜನಾ ಗ್ರಾಮೀಣ್ ಅಂದ್ರೆ V B V B Ramji ಯೋಜನೆ ಅಂತ ಸಂಕ್ಷಿಪ್ತವಾಗಿ ಹೆಸರಿಟ್ಟರು. ಆ ಕಾನೂನಿನ ವಿರುದ್ಧವೇ ಪ್ರತಿಭಟಿಸ್ಲಿಕ್ಕೆ ಅದಕ್ಕೆ ವಿಧಾನಸಭೆ ಸದನ ಇತ್ತು. ಸದನದ ಚರ್ಚೆಯಲ್ಲೇ ಆ ಕುರಿತಂತೆ ತಾವು ಬೇಕಾದಂಥ ಟೀಕೆ ಟಿಪ್ಪಣಿಗಳು ಮಾಡ್ಬೋದಾಗಿತ್ತು, ಖಂಡನಾತ್ಮಕ ಭಾಷಣ ಬಳಸ್ಬೋದಾಗಿತ್ತು. ಆದ್ರೆ ಮೋದಿ ಸರ್ಕಾರವನ್ನು ನಿಂದಿಸ್ಲಿಕ್ಕೆ ನಿಂದಿಸುವಂತಹ ಮಾತುಗಳನ್ನ ರಾಜ್ಯಪಾಲರ ಬಾಯಲ್ಲಿ ಆಡಿಸ್ಲಿಕ್ಕೆ ಹೊರಟ್ರಲ್ಲ, ಇದು ಖಂಡಿತವಾಗಿಯೂ ಕೂಡ ಪ್ರಜಾಸತ್ತಾತ್ಮಕ ಸತ್ಸಂಪ್ರದಾಯಗಳಿಗೆ ಪೂರಕವಾದ ನಡವಳಿಕೆ ಅಲ್ವೇ ಅಲ್ಲ. ನೀವು ಕಾಲೆಳೆದ್ಬಿಟ್ಟು ಯಾವುದು ಯಾಕೋ ಏನೋ ನಿಮ್ಮ ಸರ್ವೋಚ್ಚ ನಾಯಕ ರಾಹುಲ್ ಗಾಂಧಿ ಅವ್ರಿಗೆ ನರೇಂದ್ರ ಮೋದಿ ಅವ್ರನ್ನ ಕಂಡ್ರಾಗಲ್ಲ, ಅದರಿಂದ ಅವ್ರಿಗೆ ಸಂತೃಪ್ತಿಗೊಳಿಸೋ ಎಲ್ಲಿ ರಾಜ್ಯ ಸರ್ಕಾರ ಆಡಳಿತದ ನೆಪದಲ್ಲಿ ಕೇಂದ್ರ ಜೊತೆಗೆ ಸೌಹಾರ್ದಯುತ ಸಂಬಂಧ ಬೆಳೆಸ್ಕೊಂಡ್ಬಿಡುತ್ತೋ ಅನ್ನೋ ಆತಂಕ ರಾಜು ರಾಹುಲ್ ಗಾಂಧಿ ಅವ್ರಿಗೆ. ಅವರೆಂದೂ ಮಂತ್ರಿ ಆಗಿಲ್ಲ, ಮಂತ್ರಿಯಾಗಿ ಕೆಲಸ ಮಾಡಿಲ್ಲ. ಸರ್ಕಾರದಲ್ಲಿ ಅಧಿಕಾರದಲ್ಲಿರೋರು ಯಾವ ರೀತಿ ಕೇಂದ್ರ ಜೊತೆಗೆ ಸುಮಧುರ ಬಾಂಧವ್ಯವನ್ನು ಇಟ್ಕೋಬೇಕಾಗುತ್ತೆ? ರಾಜಕೀಯ ಭಿನ್ನಾಭಿಪ್ರಾಯಗಳು ಏನಿದ್ರು ಕೂಡ ಚುನಾವಣಾ ಪ್ರಚಾರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಸ್ವತಃ ಸಿದ್ದರಾಮಯ್ಯನವರು ಹಿಂದಿನ ಅವಧಿಯಲ್ಲೂ ಕೂಡ ಅಷ್ಟೇ ಮೋದಿಯವರು ಸ್ಥಾಪಿಸಿದ ನೀತಿ ಆಯೋಗ, ಹಿಂದಿನ ಯೋಜನಾ ಆಯೋಗದ ಬದಲು ನೀತಿ ಆಯೋಗವನ್ನು ಸ್ಥಾಪಿಸಿದ್ರು. ಅದರ ವರಿಷ್ಠ ಮಂಡಳಿಯಲ್ಲಿ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳೇ ಸದಸ್ಯರು. ಯಾವ ಸಭೆಗೂ ಸಿದ್ದರಾಮಯ್ಯ ಹೋಗಿಲ್ಲ. ಪ್ರತಿ ಸಾರಿ ಪ್ರಧಾನಮಂತ್ರಿಯವರು ನೀತಿ ಆಯೋಗದ ಸಭೆ ಕರೆದಾಗ ಬಹಿಷ್ಕರಿಸ್ಬಿಟ್ಟು ಅವ್ರಿಗೆ ಅಪಮಾನ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಸ್ವತಃ ಹಣಕಾಸು ಸಚಿವರು ಸಚಿವರಾಗಿದ್ಕೊಂಡ್ಬಿಟ್ಟು ಹದಿನಾರು ಬಜೆಟ್ಗಳನ್ನು ಮಂಡಿಸಿರೋ ಸಿದ್ದರಾಮಯ್ಯನವರು ಜಿ ಎಸ್ ಟಿ ಮಂಡಳಿಯ ಜಿ ಎಸ್ ಟಿ ರಾಷ್ಟ್ರೀಯ ಮಂಡಳಿಯ ಸಭೆಗೂ ಹೋಗೋದಿಲ್ಲ. ಏಕರೂಪ ತೆರಿಗೆ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಹಣಕಾಸು ಸಚಿವರುಗಳು ಅದರ ಸದಸ್ಯರುಗಳು ಆ ಸಭೆಗೂ ತಾವು ಹೋಗಲ್ಲ. ಈ ರೀತಿ ವೈಧಾನಿಕ ವೇದಿಕೆಗಳನ್ನ ಧಿಕ್ಕರಿಸ್ತಾ ಬಂದಿರೋ ರಾಜ್ಯ ಸರ್ಕಾರ ಈಗ ಇದ್ದಕ್ಕಿದ್ದಂತೆ ಈಗಾಗಲೇ ಅನುಷ್ಠಾನಗೊಂಡಿರೋ ಒಂದು ಕಾನೂನಿನ ಬಗ್ಗೆ, ಒಂದು ವ್ಯವಸ್ಥೆ ಬಗ್ಗೆ ರಾಜ್ಯಪಾಲರ ಬಾಯಲ್ಲಿ ಅದನ್ನು ಹೇಳಿಸ್ಲಿಕ್ಕೆ ಹೊರಟ್ಬಿಟ್ಟು ಅವ್ರು ನಿರಾಕರಿಸಿದಾಗ ಸಭಾಭಂಗ ಮಾಡಿ ಅವ್ರಿಗೆ ಅವಮಾನ ಮಾಡಿ ಹೊರಗೆ ಕಳಿಸ್ಕೊಟ್ರಿ. ನೆನಪಿರ್ಲಿ, ಈ ಕಾಂಗ್ರೆಸ್ ಪಕ್ಷ ಮಾತೆತ್ತಿದ್ರೆ ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ಅಂತ ಹೇಳುತ್ತೆ. ಇವತ್ತು ರಾಷ್ಟ್ರವನ್ನ ಹನ್ನೆರಡು ವರ್ಷಗಳಿಂದ ಆಳ್ತಾ ಇರೋರು ಭಾರತದ ಪ್ರಪ್ರಥಮ ಒ ಬಿ ಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಇವತ್ತು ಕರ್ನಾಟಕ ರಾಜ್ಯಪಾಲರಾಗಿರೋರು ಒಬ್ಬ ದಲಿತ ನಾಯಕ ಥಾವರ್ ಸಿಂಗ್ ಗೆಹ್ಲೋಟ್. ಒಬ್ಬ ದಲಿತ ರಾಜ್ಯಪಾಲರ ಬಾಯಲ್ಲಿ ಒಬ್ಬ ಒ ಬಿ ಸಿ ಪ್ರಧಾನಮಂತ್ರಿಗೆ ಮುಜುಗರವಾಗುವಂತ ಮುಖಭಂಗವಾಗುವಂತ ಮಾತುಗಳನ್ನ ಹೇಳಿಸ್ಲಿಕ್ಕೆ ಹೊರಟಿದ್ರಲ್ಲ, ಇದೆಂತ ರಾಜಕೀಯ ತಂತ್ರಗಾರಿಕೆ? ಸ್ವಲ್ಪ ಮಟ್ಟಿಗೆ ಮುತ್ಸದ್ದಿತನ ಪ್ರದರ್ಶಿಸಬಹುದಾಗಿತ್ತು. ನಿಮಗೆ ಒಪ್ಪಿಗೆ ಆಗಿರೋ ಅಂಶಗಳನ್ನ ಬೇರೆ ರೀತಿಯ ವಾಕ್ಯಗಳ ಮೂಲಕ ಅವ್ರ ಬಾಯಲ್ಲಿ ಹೇಳಿಸ್ಬೋದಾಗಿತ್ತು. ಹಾಗೆ ಮಾಡಲ್ಲ. ನೀವು ಬುದ್ಧಿಪೂರ್ವಕವಾಗಿ ಅವಕಾಶ ಸಿಕ್ಕಾಗ್ಲೆಲ್ಲ ಕೇಂದ್ರ ಸರ್ಕಾರಕ್ಕೆ ಪಾಠ ಕಲಿಸ್ಬೇಕು, ಅವ್ರಿಗೆ ಅಪಮಾನ ಮಾಡ್ಬೇಕು ಅಂತ ಹೊರಟ್ರೆ ಇದೇ ರೀತಿ ಆಗುತ್ತೆ. ಬಹುಶಃ ಕರ್ನಾಟಕದ ವಿಧಾನಮಂಡಲದ ಇತಿಹಾಸದಲ್ಲೇ ಇಂಥ ಘಟನೆ ಬಹಳ ಅಪರೂಪದಲ್ಲೇ ಅಪರೂಪ ಅಂತ ಕಾಣುತ್ತೆ.
ಹಿರಿಯ ರಾಜಕಾರಣಿ, ಈಗಾಗಲೇ ನಲವತ್ತೈದು ವರ್ಷಗಳ ಕಾಲ ಸಾರ್ವಜನಿಕ ಜೀವನದಲ್ಲಿರೋ ಸಿದ್ದರಾಮಯ್ಯನವರು, ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿಬಿಟ್ಟು ದಾಖಲೆ ಮಾಡಿರುವಂತ ಸಿದ್ದರಾಮಯ್ಯನವರು ಹೆಚ್ಚಿನ ಮುತ್ಸದ್ದಿತನವನ್ನ ಪ್ರದರ್ಶಿಸಬೇಕಾಗಿತ್ತು. ನೀವು ಇದುವರೆಗೂ ಇತ್ತೀಚೆಗೆ ನೀವು ಬೆಳಗಾವಿ ಅಧಿವೇಶನದಲ್ಲಿ ಪಾಸ್ ಮಾಡಿಕೊಟ್ಟ ಇಪ್ಪತ್ತೊಂದು ಮಸೂದೆಗಳ ಪೈಕಿ ಎರಡನ್ನು ಬಿಟ್ಟು ಉಳಿದ ಎಲ್ಲ ಮಸೂದೆಗಳು ಕೂಡ ಅವು ಸಮರ್ಪಕವಾಗಿದೆ ಅಂತ ಅನುಮೋದನೆ ಕೊಟ್ಟಿದ್ದಾರೆ ರಾಜ್ಯಪಾಲರು. ಕೇವಲ ಆ ದ್ವೇಷ ಭಾಷಣ ನಿಷೇಧ ಮಸೂದೆ ಮತ್ತು ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಮಸೂದೆಗಳ ಸಂಬಂಧಪಟ್ಟಂತೆ ಕೆಲವು ಆಕ್ಷೇಪಗಳ ಸಮೇತ ಒಪ್ಪಿಗೆ ಕೊಡ್ಲಿಕ್ಕೆ ನಿರಾಕರಿಸಿದ್ದಾರೆ ಹೊರತು ಬಹುಪಾಲು ಎಲ್ಲ ಮಸೂದೆಗಳನ್ನ ಇತರ ರಾಜ್ಯಗಳ ರಾಜ್ಯಪಾಲರ ತರ ಸುಮ್ ಸುಮ್ನೆ ತ ತಂಟೆ ತಗಾದೆ ಮಾಡ್ಕೊಂಡ್ಬಿಟ್ಟು ಯಾವುದನ್ನು ಅವ್ರು ಹಾಗೆ ಕಾದಿಟ್ಟಿಲ್ಲ. ಎಲ್ಲ ಮಸೂದೆಗಳನ್ನ ಪಾಸ್ ಮಾಡಿಕೊಟ್ಟು ಸುಸೂತ್ರವಾಗಿ ಲೋಕಭವನ ಮತ್ತು ವಿಧಾನಸೌಧದ ಸಂಬಂಧ ಆದಷ್ಟು ಸೌಹಾರ್ದಯುತವಾಗಿ ಇರೋ ಹಾಗೆ ನೋಡ್ಕೊಂಡು ಬಂದಿರೋ ಥಾವರ್ ಸಿಂಗ್ ಗೆಹ್ಲೋಟ್ ಥರದ ಒಬ್ಬ ಸಂಭಾವಿತ ಸಜ್ಜನ ರಾಜ ರಾಜ್ಯಪಾಲರು ಕೂಡ ಇವತ್ತು ತಾವು ಅಪಚಾರ ಮಾಡಿ ಹೊರಗೆ ಕಳಿಸ್ಬಿಟ್ರೆ. ಇಡೀ ಸದನ ಪಕ್ಷಾತೀತವಾಗಿ ಈ ಘಟನೆ ಬಗ್ಗೆ ಆತ್ಮಾವಲೋಕನ ಮಾಡಲಿ. ನೀವೆಲ್ಲ ನಾವು ಆರಿಸ್ ಕಳಿಸಿರೋ ಜನಪ್ರತಿನಿಧಿಗಳು. ಮುಖ್ಯಮಂತ್ರಿ ಕೇವಲ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಅಲ್ಲಲ್ಲ, ಬಿಜೆಪಿಗೂ ನೀವೇ ಮುಖ್ಯಮಂತ್ರಿ, ಜೆ ಡಿ ಎಸ್ಗೂ ನೀವೇ ಮುಖ್ಯಮಂತ್ರಿ, ಪಕ್ಷೇತರಗೂ ನೀವೇ ಮುಖ್ಯಮಂತ್ರಿ, ಇಡೀ ರಾಜ್ಯದ ಏಳು ಕೋಟಿ ಜನತೆಗೆ ತಾವು ಮುಖ್ಯಮಂತ್ರಿ. ದಯಮಾಡಿ ರಾಜ್ಯಪಾಲರ ಹುದ್ದೆಗೆ ನಿರಂತರವಾಗಿ ಒಂದು ಮುಜುಗರ ತರೋದು, ಅಪಮಾನ ಮಾಡೋದು, ಅವಹೇಳನ ಮಾಡೋದ್ರ ಮೂಲಕ ನೀವು ಮೋದಿಯವರ ವಿರುದ್ಧ ಏನನ್ನೂ ಸಾಧಿಸ್ಲಿಕ್ಕಾಗಲ್ಲ. ನೀವು ಮೋದಿಯವರನ್ನು ಸೋಲಿಸಬೇಕಾಗಿದ್ದು ಚುನಾವಣೆಯಲ್ಲಿ ಅಷ್ಟೇ ಹೊರತು ಈ ರೀತಿ ಸಣ್ಣ ಪುಟ್ಟ ಸಂದರ್ಭಗಳಲ್ಲಿ ಅದು ಒಂದು ಶಾಸ್ತ್ರೋಕ್ತವಾಗಿ ನಡಿಬೇಕಾಗಿತ್ತು. ಇವತ್ತಿನ ಜಂಟಿ ಅಧಿವೇಶನದ ಉದ್ಘಾಟನಾ ಸಮಾರಂಭ ಅಲ್ಲಿ ಅಪಶಕನವಾಯಿತು. ಇದರ ಪರಿಣಾಮ ಮುಂಬರುವ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಇವತ್ತು ಹೇಳಿ ಕೇಳಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಪದವಿಗಾಗಿ ಸಿ ಎಂ ಮತ್ತು ಡಿ ಸಿ ಎಂಗಳ ನಡುವೆ ಹಗ್ಗಜಗ್ಗಾಟ ನಡೆದಿದೆ. ಅದೊಂದು ಕ್ಲೈಮ್ಯಾಕ್ಸ್ ಅಂತ ನಡೆದಿರುವಾಗ ಈ ವಿಶೇಷ ಅಧಿವೇಶನ, ಅದರಲ್ಲೂ ಈ ಅಧಿವೇಶನದ ಉದ್ದೇಶವನ್ನ ನೀವು ಮೊದಲೇ ಹೇಳ್ದೇ ಇದ್ರೆ ರಾಜ್ಯಪಾಲರು ಸುಮ್ಮನಿರ್ತಿದ್ರೆ ಏನೋ. ಮೊದಲೇ ಹೇಳ್ಬಿಟ್ರೆ ಇಲ್ಲ, ಇದು ಜಿ ಜಿ ರಾಮ್ ಜಿ ಕಾನೂನನ್ನ ವಿರೋಧಿಸಿ ಒಂದು ನಿರ್ಣಯ ಪಾಸ್ ಮಾಡಿಸಕ್ಕಂತೆ ಈ ವಿಶೇಷ ಅಧಿವೇಶನವನ್ನು ಕರೆದಿದ್ದೇವೆ ಅಂತ ಮೊದಲೇ ನೀವು ಹೇಳ್ಬಿಟ್ಟಿದ್ರಿ. ಹೀಗಾಗಿ ನಿಮ್ಮ ಉದ್ದೇಶ ಕುರಿತಂತೆ ಹೊರಗಡೆ ಅನೇಕರಿಗೆ ಆತಂಕಗಳಿದ್ವು, ಅನುಮಾನಗಳಿದ್ವು. ಹೀಗಾಗಿ ಇವತ್ತಿನ ಜಂಟಿ ಅಧಿವೇಶನದ ಉದ್ಘಾಟನೆ ಈ ರೀತಿ ಅಭಾಸಕರ ಮುಕ್ತಾಯವನ್ನು ಕಂಡಿದ್ದು ಅತ್ಯಂತ ವಿಷಾದನೀಯ ಬೆಳವಣಿಗೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ.